ದಯವಿಟ್ಟು ಬಾಳೆಹಣ್ಣು ಅಂಕ ಕೊಡಕ್ಕಿಲ್ಲ ತಿಳ್ರಿಪ್ಪ.
ಅಟ್ಟೆ ಹೆಸರು.
ನಾಳೆಲ್ಲರಿಗೂ ಗೊತ್ತಿರ್ಬೇಕು ನಿಮಗ, ಭಿಕ್ಷುಕರನ್ನ ರೋಡ್ ಮೇಲೆ ಕೂತಿನ್ನೋರ್ಗೆ ನಾವು ಭಿಕ್ಷುಕರ ಕರಿತಿದ್ವಿ.
ಐತೋ.
ಇವತ್ತು ಭಿಕ್ಷುಕರ ಬಂದ ಪರಿಸ್ಥಿತಿ ನಮಗ್ ತಗೊಂಡಿರುವಂತ ಸರ್ಕಾರವನ್ನು 2028ಕ್ಕೆ ಏನ್ ಮಾಡ್ಬೇಕನ್ನುವಂಥದ್ದನ್ನ ಇವತ್ತು ನಾವು ನಿರ್ಧಾರ ಮಾಡ್ಬೇಕಾಗಿದೆ.
ಇವನು ಇಲ್ಲಿ ಅಟ್ ಕಷ್ಟ.
ಗೊತ್ತಿರ್ಬೇಕು ನಮಗ. ಯಾವ ಕಬ್ಬಿಗೆ ನೀವು 3200 ಕೊಡ್ತೀನಿ ಅಂತ ಹೇಳಿ ಬಂದು DC ಸಾಹೇಬ್ರು ಗುರ್ಲಾಪುರ ಕ್ರಾಸ್ನಾಗ ಒಪ್ಕೊಂಡ್ರು. ಅದೇ DC ಸಾಹೇಬ್ರಿಗೆ ಹೇಳ್ತೇನೆ, ನಮಗ್ ಆರ್ಡರ್ ಮಾಡ್ಲಿಕ್ಕೆ ನೀವು ಬಂದ್ರಲ್ಲ, ನೀವು ಒಂದ್ಸಾರಿ ಫ್ಯಾಕ್ಟ್ರಿ ಅವ್ರಿಗೆ ಆರ್ಡರ್ ಮಾಡಿ ನೋಡ್ರಿ. ಫ್ಯಾಕ್ಟ್ರಿ ಅವ್ರ ಕೈಗೊಂಬೆ ಆಗೋಕ್ಕಿಂತ ಮುಂಚೆ ಅನ್ನದಾತರ ಕೈಗೊಂಬೆ ಆಗಿ ನೋಡ್ರಿ. ನಿಮ್ಮ ದೇವರಂತ ಪೂಜೆ ಮಾಡುವಂತಹ ರೈತರು ನಾವೆಲ್ಲ ಅದೀವಿ ಅಂತ. ಯಾಕಿಲ್ಲ ಅಂತ ಹೇಳಿ ಇವತ್ತು ಒಂದ್ಸಾರಿ ಪ್ರಶ್ನೆ ಇಟ್ಕೊಂಡು ನೋಡ್ರಿ. ಒಂದ್ಸಾರಿ ನಾವೇನ್ರೆ ಸರ್ಕಾರಿ ನೌಕರಿ ಅವ್ರು ಮಾಡುವಂಗ ಒಂದ್ ದಿನ ಏನೋ ರಜಾ ತಗೊಂಡು ಕೂತ್ಕೊಂಡ್ರ ಜಗತ್ತ ಬಿಕ್ಕಿ ಬಿಕ್ಕಿ ಮಣ್ಣು ತಿನ್ಬೇಕಾಗ್ತೈತಿ. ಒಂದೇ ಒಂದು ಸಾರಿ ನಾವು ಕೆಲಸ ಮಾಡಂಗಿಲ್ಲ ಅಂತ ಮನೆ ಹಾಕಿ ಕೂತ್ವಿ ಅಂತಂದ್ರ ಸರ್ಕಾರ ಬಿಕ್ಕಿ ತಿನ್ಬೇಕಾಗ್ತದೆ. ದಯವಿಟ್ಟು ಪೊಲೀಸ್ ಇಲಾಖೆಯವ್ರಿಗೆ ಬಹಳ ಸರಿ ಪ್ರಕಾಶ್ ವಿನಂತಿ ಮಾಡ್ಕೊಂಡ್ರು. ಏನು ಅಂತಂದ್ರ, ರೈತರು ಬೆಳೆದಿರುವಂತಹ ಫ್ಯಾಕ್ಟ್ರಿ ಕಬ್ಬ 3 ದಿನ ಆಯ್ತು ಹೋಗಿ ರೋಡ್ ಮೇಲೆ ನಿಂದ್ರಿಸ್ಯಾರ. ಕೆಂಪಾಡ್ ಫ್ಯಾಕ್ಟ್ರಿ ಮ್ಯಾಗಿಂದ ಹೋಗಿ ಅವ್ರನ್ನ ನಮ್ಗೆ ಕರ್ಕೊಂಡ್ ಬರ್ತಿರೋ ಏನ ಕಬ್ಬ ತಗೊಂಡ್ಬಂದು ನಿಲ್ಲಿಸ್ತಿರೋ ಅಂತ ನಾ ಪೊಲೀಸ್ ಇಲಾಖೆಯವ್ರಿಗೆ ವಿನಂತಿ ಮಾಡ್ಕೊಳ್ತೇನೆ. ಸರ್, ನೀವು ತಗೊಳ್ಳುವಂತಹ ಪಗಾರ ಕೊಟ್ಟಿದ್ ಯಾರು ಅಂತಂದ್ರ ಹಸಿರು ಶಾಲ್ ಹಾಕೊಂಡು ಕೂತಿರುವಂತ ರೈತರು ಪಗಾರ ಕೊಟ್ಟಾರ, ನಿಮ್ಗೆ ನೆನಪಿರ್ಲಿ ಅಂತ. ಬಂಧುಗಳೇ, ಬಹಳ ವಿಶೇಷವಾಗಿ ಹೇಳ್ತೀನಿ. ಒಬ್ಬ MLA, ನಾವ್ ಯಾವ MLA ಅಂತ ಹೇಳೋಂಗಿಲ್ಲ, ಒಬ್ಬ MLA ತನ್ನ ಪಗಾರ ಹೆಚ್ಚು ಮಾಡ್ಕೋಬೇಕಾದ್ರೆ ನಿಮ್ಗೆ ಗಮನಕ್ಕೆ ತರಂಗಿಲ್ಲ. ಗೊತ್ತಿರ್ಬೇಕು ನಿಮಗೆ. 1.5 ಲಕ್ಷ ರೂಪಾಯಿ ಅವ್ನಿಗೆ ಪಗಾರ ಒಂದ್ ತಿಂಗಳಿಗೆ ತಗೋತಿದ್ದ ಅಂದ್ರ ಇವತ್ತು 5 ಲಕ್ಷ ರೂಪಾಯಿ ಅದನ್ನ ಮಾಡ್ಕೊಂಡಾನ. ಒಂದ್ಸಾರಿ ರೈತರ ಮುಂದೆ ಹೇಳಾನೆ, ನಾನು 5 ಲಕ್ಷ ರೂಪಾಯಿ ತಗೊಳಕತ್ತೀನಿ ಅಂತ. ಯಾಕೆ ಹೇಳಂಗಿಲ್ಲ? ಬರೀ 300 ರೂಪಾಯಿ ಕೊಡ್ರು ಹೋದ್ರೆ ನಾವು ಮುಂಜಾನೆಯಿಂದ ಸುಮಾರು 6 ದಿನ ಕೂತಲ್ಲಿ ಗುರ್ಲಾಪುರ ಕ್ರಾಸಲ್ಲಿ ಬೊಬ್ಬ ಹೊಡ್ಲಿಕತ್ತೀವಿ. ಇವತ್ತು ಮುಂಜಾನೆಯಿಂದ ಇಲ್ಲಿ ಕೂತೀವಿ. ಯಾವ್ದಾರ ಒಬ್ಬ ಜನಪ್ರತಿನಿಧಿ ಅಂತ ಕರಿತೀವಿ, ನಮ್ಮ ನಾಯಕ ಅಂತ ಕರಿತೀವಿ. ಅವ್ನು ಯಾವ ಬಂದು ನಿಮ್ ಜೊತೆ ಇದೀಪ ಅಂತೇಳಿ ಕುಂತಾನೆ? ಒಂದ್ಸರಿ ಪ್ರಶ್ನೆ ಮಾಡಿ ನೋಡ್ರಿ ನಾವೆಲ್ಲ. ಯಾವ DC ಇವತ್ತು ನಮ್ಮ ರೊಕ್ಕದೊಳಗೆ ಪಗಾರ ತಗೊಂಡು ಸರ್ಕಾರದ ಪರವಾಗಿ ಕೆಲಸ ಮಾಡ್ಲತ್ತನ, ಆ DC ಹೇಳ್ಬೇಕಾಗಿತ್ತು, ಯಾವಾಗ ರೈತರು ಗುರ್ಲಾಪುರದಿಂದ ಎಲ್ಲೂ ಎದ್ದು ಹೋಗಂಗಿಲ್ಲ, ಅಲ್ಲಿ ತನ ನಾನು ಇಲ್ಲೇ ಕುಂಡಿರ್ತನೋ, ಎಷ್ಟು ಫ್ಯಾಕ್ಟ್ರಿ ಮಾಲೀಕರದ್ರಿ ಬರ್ರಿ ನಮ್ ಜೊತೆ ಕೂತ್ಕೊಳ್ರಿ, 3,500 ತಗೊಂಡ ಇಲ್ಲಿ ಹೋಗ್ತೀವಿ ಅಂತ ಒಂದು ನಿರ್ಣಯ ಮಾಡಿದ್ರ ಬಹುಶಃ ನಿಮ್ಗೆಲ್ಲ ಗೊತ್ತಿರ್ಬೇಕಾ, ಇಷ್ಟು ನಾವು ಹೈರಾಣ ಆಗೋ ಅವಶ್ಯಕತೆ ಇರ್ಲಿಲ್ಲ. ಬಂಧುಗಳೇ, ನಿಮ್ಗೆಲ್ಲ ಗೊತ್ತಿರ್ಬೇಕು ನಾ ಯಾಕೆ ಅನ್ನದಾತರ ಪರವಾಗಿ ಮಾತಾಡ್ಲಿಕ್ಕತ್ತೀನಿ ಅಂತಂದ್ರ, ಇವತ್ತು ನಾವು ಯಾವ್ದೇ ಬೆಳೆ ಬೆಳೆ ಗೊಂಜಾಳ ಬೆಳೆ ನೋಡ್ಬೇಕು. ಇವತ್ತು 2400 ರೂಪಾಯಿ ಮುಂಚೆ ಇತ್ತ, ಇದ ಒಂದು ತಿಂಗಳೊಳಗ ಗೊಂಜಾಳ ಬೆಲೆಯನ್ನ 1800 1700 ತಂದು ನಿಲ್ಸಿದ್ರು. ರೈತರು ಏನ್ ಮಾಡ್ಬೇಕಂತ? ಕಬ್ಬಿನ ಸಮಸ್ಯೆ ಅಷ್ಟ ಅಲ್ಲ, ಕಬ್ಬಿನ ಸಮಸ್ಯೆ ಅಷ್ಟ ಅಲ್ಲ. ಬಹುಶಃ ನಾ ವಿನಂತಿಯನ್ನು ಮಾಡ್ಕೊಳ್ತೇನೆ, ಎಷ್ಟು ಜನ ಇವತ್ತು ಸರ್ಕಾರದವ್ರು, ಬಹುಶಃ ಬಹಳ ವಿನಂತಿ ಪೂರ್ವಕವಾಗಿ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಳ್ತೇನೆ. ಬಂಧುಗಳೇ, ಗೊತ್ತಿರ್ಬೇಕ, ಯಾರು ಶುಗರ್ ಮಿನಿಸ್ಟರ್ ಅಂತದೀವಿ, ಯಾರು ನಮ್ಮ ಉಸ್ತುವಾರಿ ಸಚಿವರು ಅಂತಿದೀವಿ, ಯಾರು ನಾವು ಸಂಬಂಧಿಸಿದಂತ ರಾಜಕಾರಣಿಗಳದಿರೋ, ದಯವಿಟ್ಟು ವಿನಮ್ರವಾಗಿ ಬರ್ರಿ, ನೇರವಾಗಿ ಹೇಳೋದು, ನಿಮಗೆ ಇಷ್ಟು ಕೊಡ್ತೀವಿ, ಇಷ್ಟು ಕೊಟ್ಟ ನಾವು ಮುಂದೆ ಹೋಗ್ತೀವಿ ಅಂತ ತಿಳ್ಕೊಂಡ 3500 ನಿಮ್ಗೆ ವಜ್ಜಲ್ಲ.
3500 ನಿಮಗೆ ವಚ್ಚಲ್ಲ. ದಯವಿಟ್ಟು ನಾನು ವಿನಂತಿ ಮಾಡ್ಕೊಳ್ತೇನೆ, 3500 ಕೊಟ್ರಿ ಅಂತಂದ್ರ ನಿಮ್ಮನ್ನ ದೇವರಂತ ಪೂಜೆ ಮಾಡುವಂತ ರೈತರು ನೋಡ್ತಿರೋ ಏನ ನೀವು ಐಷಾರಾಮಿ ಜೀವನ ನಡೆಸುವಂತ ವ್ಯಕ್ತಿಗಳಾಗ್ತಿರೋ? ಬಹುಶಃ ಕಾರಣಕ್ಕೋಸ್ಕರ ವಿನಂತಿ ಮಾಡ್ಕೊಳ್ತೇನೆ. ಶಶಿಕಾಂತ್ ಪರ್ಸಲ್ಗಿ ಗುರುಗಳು ಲಕ್ಷ್ಮಣ ಇನ್ಕ ಹೇಳಿದ್ರಲ್ಲ, ಮೀಡಿಯಾದವ್ರ ಮ್ಯಾಗ ತಪ್ಪು ಮಾತಾಡಿದ್ರ ಅಂತ. ದಯವಿಟ್ಟು ನಾನು ಮೀಡಿಯಾದವ್ರಿಗೆ ವಿನಂತಿ ಏನ್ ಮಾಡ್ಕೊಳ್ತೀನಿ, ನಾನು ಒಬ್ಬ ಮೀಡಿಯಾದವಾಗಿ ಒಂದ್ ವಿನಂತಿ ಏನು ಅಂತಂದ್ರ, ಯಾವ ಅಜಿತ್ ಹನುಮಂತನವ್ರು ಬೇಡಾದ ವಿಷಯವನ್ನ ತಗೊಂಡ ಸುಮಾರು ತಾಸುಗಳು ಬರೀತಿದ್ರ, ಹಂಗೆ ಗುರ್ಲಾಪುರದೊಳಗು 5 ದಿನ ನಡೆದಿರುವಂತ ಹೋರಾಟದ ಕುರಿತು ಯಾಕೆ ಮಾತಾಡಿಲ್ಲ ಅಂತೇಳಿ ಒಂದ್ಸಾರಿ ಎಚ್ಚರಿಕೆಯನ್ನ ಮೀಡಿಯಾದವ್ರು ಮಾಡಿದ್ದು. ಬಹುಶಃ ಯಾವ ಮೀಡಿಯಾದವ್ರು ತಪ್ಪು ತಿಳ್ಕೊಬಾರ್ದು ಅಂತ ನಾನು ವಿನಂತಿ ಮಾಡ್ಕೊಳ್ತೇನೆ. ಯಾವ ರಂಗನಾಥ್ ಅವರು ಕೆಲವೊಂದಿಷ್ಟು ಚಾನೆಲ್ಗಳು ಕೂತ್ಕೊಂಡು ಬಹುಶಃ ಹೇಳ್ತಿದ್ರು ಅವ್ರು, ಅದು ಹಂಗ ಇದು ಹಿಂಗ. ಒಂದ್ಸರಿ ಯಾವಾಗ ರೈತರ ಪರವಾಗಿ ವಿಚಾರ ಮಾಡಿದ್ದೈತಿ? ಬಹುಶಃ ನಮ್ಗೆಲ್ಲ ಗೊತ್ತಿರ್ಬೇಕು, ನಮ್ಮ ಅಥಣಿ ಅತ್ಯಂತ ಹೆಚ್ಚು ಫ್ಯಾಕ್ಟರಿಯನ್ನು ಉಳ್ಳುವಂತಹ ತಾಲೂಕದ. ದಯವಿಟ್ಟು ನಮಗ್ ಗೊತ್ತಿರ್ಬೇಕಾ, ಅಥಣಿ ಒಳಗ ಗಟ್ಟಿ ಆಗ್ಬೇಕಾಗಿತ್ತು. ಆದ್ರ ನಾವು ಈ ಅಥಣಿ ಹೋರಾಟದ ಗಟ್ಟಿತನ ಎಲ್ಲಿ ಹೋಗಿ ನಿಂತಂತಂದ್ರ ಗುರ್ಲಾಪುರಕ್ಕೆ ಹೋಗಿ ನಿಂತದ. ನಿಮ್ಗೆಲ್ಲ ಗೊತ್ತಿರ್ಬೇಕು. ಇದೇ ನಮ್ಮ ಅಥಣಿ ತಾಲೂಕಿನ ದರೂರು ಗ್ರಾಮದೊಳಗ ಹುಟ್ಟಿ ಬೆಳೆದಿರುವಂತಹ ಶಶಿಕಾಂತ್ ಪಡಸಲಗಿ ಗುರುಗಳು ಇವತ್ತು ಅವ್ರ ನೇತೃತ್ವದೊಳಗ, ಚುನಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗ ಎಂತ ಹೋರಾಟ ನಡೆದೈತಿ ಅಂತಂದ್ರ ಕಣ್ಣು ತುಂಬುತ್ತಾವ ನೋಡ್ಬೇಕು. 1,50,000 ಜನ ಇವತ್ತು ರೋಡ್ ಮ್ಯಾಗ ಕೂತ್ಕೊಂಡಿರುವಂತ ರೈತರು ಬರ್ತಾರ, ರೋಡ್ ಮ್ಯಾಗ ಅಡಿಗೆ ಮಾಡ್ಕೊಳಕತ್ತಾರ. ಯಾಕೆ ಇವತ್ತಿಗೂ ನಮಗ್ ಕರುಣೆ ಬರುವಂತ ಅಂತ. ಬಹುಶಃ ಬಹಳ ಖುಷಿ ಕೊಡುವಂತ ವಿಷಯ ಏನಂತಂದ್ರ, ಎಲ್ಲೆಲ್ಲೋ ಯಾರೋ ಏನೋ ಮಾಡ್ಲಿಕ್ಕೆ ಹೊಂಟೀವಿ, ಆದ್ರ ರೈತರು ಇವತ್ತು ರೋಡ್ ಮ್ಯಾಗ ಕೂತ್ಕೊಂಡಾರ ಅನ್ನುವಂತ ಕಾರಣಕ್ಕೋಸ್ಕರ ನಾನು ಪಕ್ಷಾತೀತವಾಗಿ ಮಾತಾಡ್ಲಿಕ್ಕತ್ತೀನಿ. ಒಬ್ಬ ರಾಜ್ಯಾಧ್ಯಕ್ಷ ಬಂದ ನಾಳೆ ನನ್ನ ಬರ್ತಡೇನ ನಿಮ್ಮ ಸಮ್ಮುಖದೊಳಗ ಮಾಡ್ಕೋತೀನಿ ಅಂತ ಗುರ್ಲಾಪುರ ಕ್ರಾಸ್ ಬರ್ತಡೆ ಮಾಡ್ಕೊಳಕ್ ಕುಂತಾನ. ಇದು ರೈತರ ಪರವಾಗಿರುವಂತ ನಿಲುವುಗಳು ಇಷ್ಟಕ್ಕೆ ಸೀಮಿತ ಆಗ್ಬಾರ್ದು ಬಂಧುಗಳೇ. ನಮ್ಗೆಲ್ಲ ಗೊತ್ತಿರ್ಬೇಕು, ಯಾವಾಗ ನಾವು ಎದ್ದು ನಿಲ್ಲಂಗಿಲ್ಲ, ಯಾವಾಗ ನಾವು ಶಟದ್ ನಿಲ್ಲಂಗಿಲ್ಲ, ಅವಾಗ ನಮ್ಮ ಮುಂದೆ ನಾವು ಬಗ್ಗಂಗಿಲ್ಲ. ಗೊತ್ತಿರ್ಬೇಕು ನಮಗೆ. ನಾವು ಇನ್ನೊಬ್ಬನ ಬಗ್ಗಿಸ್ಬೇಕು ಅಂತಿದ್ರೆ ನಾವು ಶಟದ್ ನಿಲ್ಲಬೇಕ. ಆ ತಾಕತ್ತು ನಮಗ್ ಕೊಟ್ಟಾರ, ಆ ತಾಕತ್ತು ನಮಗ ಐತಿ. ದಯವಿಟ್ಟು ಆ ಕಾರಣಕ್ಕೋಸ್ಕರ ಎಲ್ಲರಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೇನೆ. ಇಲ್ಲಿ ಎಷ್ಟು ಜನ ಸಂಘ ಸಂಸ್ಥೆಗಳಲ್ಲಿದ್ದೀರಿ, ಎಲ್ಲಾ ಸಂಘ ಸಂಸ್ಥೆಯವರು ಬಹುಶಃ ನಾನು ಬಹಳ ಖುಷಿ ಅನ್ಸುವಂತ ವಿಚಾರ ಏನು ಅಂತಂದ್ರ, ಎಷ್ಟು ಕರ್ನಾಟಕ ರಕ್ಷಣಾ ವೇದಿಕೆಗಳಿದಾವ, ಇನ್ನಿತರ ಸಂಘ ಸಂಸ್ಥೆಗಳಿದಾವ, ಎಷ್ಟು ಹಿಂದೂ ಪರ ಸಂಘಟನೆಗಳಿದಾವ, ಇನ್ನಿತರ ಸಂಘಟನೆಗಳೆಲ್ಲರೂ ಸೇರ್ಕೊಂಡು ನಾವು ರೈತರ ಇದೀವಿ, ರೈತರ ಪರವಾಗಿ ನಿಲ್ತೀವಿ ಅಂತೇಳಿ ಇವತ್ತು ರೈತರ ಪರವಾಗಿ ನಿಂತ್ಕೊಂಡು ನಮ್ಗೆಲ್ಲ ಬೆಂಬಲ ಕೊಟ್ಟಾರ. ಬಹುಶಃ ಹಿಂಗೆ ಯಾವಾಗ ಅಥಣಿಯಾಗ ಆಗಿದ್ದಿಲ್ಲ ಅಂತ ಅನಿಸ್ತದೆ. ಒಂದ್ ವಿಚಾರ ಗೊತ್ತಿರ್ಬೇಕು ನಿಮಗೆ, ಎಲ್ಲಿ Sangolli Rayanna circle, Ambedkar circle, Shivaji circle, ಇವತ್ತು ಬಸವೇಶ್ವರ ಸರ್ಕಲ್, 4 ಸರ್ಕಲ್ ಒಳಗ ಇಷ್ಟು ಮಂದಿ ನಾವು ಕೂಡ್ತೀವಿ, ಇಷ್ಟು ಮಂದಿ ನಾವು ಎಲ್ಲ ದುಡಿಯೋದ್ ಬಿಟ್ಟು ಇಲ್ಲಿ ಬಂದು ನಿಂತೀವಿ ಅಂತಂದ್ರ ಗೊತ್ತಿರ್ಬೇಕು. ಮುಂದೊಂದ್ ದಿನ ಅಥಣಿ 4 ಸರ್ಕಲ್ ಅಲ್ಪ ಅಥಣಿಗೆ ಬರೋದು ದುರ್ಲಭ ಆಗ್ತದ. ಗುರ್ಲಾಪುರ ಕ್ರಾಸ್ ಅಷ್ಟೇ ಅಲ್ಲ, ಬೆಳಗಾವ್ಗೆ ಬೆಂಕಿ ಹತ್ತದ, ಗೊತ್ತಿರ್ಬೇಕು ನಿಮಗೆ. ಏನೋ ಬದಲಾವಣೆಗಳಾದ್ರೆ ಕರ್ನಾಟಕದವ್ರು ಬೆಳಗಾವಿಯಿಂದ ಆಗ್ತಾವ ಅನ್ನುವಂಥದ್ದು ಬಹಳಷ್ಟು ಚರ್ಚಿತ ಆಯ್ತು. ಅದೇ ರೀತಿಯಾಗಿ ನಮ್ಮ ಅಥಣಿಯಿಂದನೂ ಸಹಿತ ಅಷ್ಟೇ ಉದ್ವೇಗವಾಗಿ ಕೆಲವೊಂದಿಷ್ಟು ಘಟನೆಗಳು ನಡೀತಾವ, ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂತ ನಾವು ವಿನಂತಿಯನ್ನು ಮಾಡ್ಕೊಂಡು ದಯವಿಟ್ಟು ಎಲ್ಲ ಇಲಾಖೆ ಎಷ್ಟು ಶಾಂತತೆಯಿಂದ ನಾವು ಇವತ್ತು ಕೂಡಿ ಮಾತಾಡ್ಲಿಕ್ಕತ್ತೀವೋ ಅಷ್ಟೇ ಶಾಂತತೆಯಿಂದ ಹೋರಾಟ ಮಾಡ್ಲಿಕ್ಕತ್ತೀವಿ. ನಮಗೆಲ್ಲ ಗೊತ್ತಿರ್ಬೇಕಾ, ನಮಗ್ ಬೇಕಾಗಿದ್ದು ಒಂದೇ ಒಂದು ಏನಂತಂದ್ರ 3500 ರೂಪಾಯಿ ನಮ್ಮ ಒಂದು ಟನ್ ಕಬ್ಬಿಗೆ ನೀವು ರೇಟ್ ನಿಗದಿ ಮಾಡ್ಬೇಕು. ನಮ್ಮ ಟನ್ ಏನು ಕಬ್ಬನ್ನ ಹೊಡಿತಿರಲ್ಲ, ಹೊಡೆಯುವಂತಹ ಕಬ್ಬನ್ನ ಯಾವುದೇ ಪ್ರಾಮಾಣಿಕ ಅನ್ನದಾತನ ಮ್ಯಾಗ, ನಿಮ್ಮ ಮಕ್ಕಳ ಮ್ಯಾಗ, ನಿಮ್ಮ ಹೆಂಡ್ರ ಮ್ಯಾಗ ಅನಿಮಲ್ ಹೇಳ್ಬೇಕಾ, ನಾನು ಇವತ್ತಿಂದ ಫ್ಯಾಕ್ಟ್ರಿ ಒಳಗೆ ಯಾವುದೇ ಕಬ್ಬ ಹೊಡೆಯಂಗಿಲ್ಲ ಅಂತ ಮಾಡಿದ್ವಿ ಅಂತಂದ್ರ ನಾವು ಮಾಡಿದಂತ ಹೋರಾಟ ಇವತ್ತು ಯಶಸ್ವಿ ಆಗ್ತೈತಿ ಅಂತ ಭಾವಿಸ್ಕೊಳ್ತೀವಿ. ದಯವಿಟ್ಟು ಆ ಕಾರಣಕ್ಕೋಸ್ಕರ ಹೆಚ್ಚಿನ ಸಮಯ ತಗೊಳಾರ್ದ ಇನ್ನ ಸಾಕಷ್ಟು ಜನ ಮಾತಾಡೋರಿದ್ದಾರೆ. ದಯವಿಟ್ಟು ಆ ಕಾರಣಕ್ಕೋಸ್ಕರ ಇವತ್ತು ಒಂದೇ ದಿನ ಅಲ್ಲ, ನಾಳೆ ಆಗ್ಲಿ ನಾಡ್ದಾಗ್ಲಿ 3,500 ತಗೊಂಡೇ ಹೇಳ್ತೀವಿ ಅನ್ನುವಂಥ ನಿರ್ಧಾರ ನಮ್ದಿರ್ಬೇಕಾ. ಗುರ್ಲಾಪುರ ಕ್ರಾಸ್ ಕೂತಂತವ್ರದ್ದು ನಿರ್ಧಾರ ಹಂಗಾಗಿರ್ಬೇಕಾ. ಹಂಗ ಮಾಡ್ಲಾರ್ದ ನಾವಂತೂ ಅನ್ನದಾತ್ರ ಹೇಳಂಗಿಲ್ಲ ಅನ್ನುವಂಥ ವಿಚಾರ ಇಟ್ಕೊಂಡು ನಾವು ಗಟ್ಟಿಯಾಗಿ ಕುತ್ಕೊಂಡು 100% ಇಲ್ಲಿ ಯಶಸ್ವಿಗಳಾಗ್ತೀವಿ ಅಂತೇಳಿ ಭಾವಿಸ್ಕೊಳ್ತೀನಿ. ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರಿ. ಬಹುಶಃ ಒಂದು ವಿಚಾರ ನಿಮ್ಗೆಲ್ಲ ನಾನು ಹೇಳಿ ಮಾತು ಮುಗಿಸ್ತೇನೆ. ಎಲ್ಲಿ ತನ ಈಗ ನಾವು ರೋಡ್ ಮ್ಯಾಗ ಕುಂಡಿಸ್ತೀವಲ್ಲ, ನಾವ್ ಯಾರು ತಿಳ್ಕೊಬೇಕಾ ಭಿಕ್ಷುಕರಲ್ಲ ಅಂತೇಳಿ. ಬಹುಶಃ ಯಾವ ರೋಡ್ ಮ್ಯಾಗ ಕೂತ್ರುವಂತ ಭಿಕ್ಷುಕ ಅಂತೇಳಿ ಕರಿತಿದ್ರು, ನಾವ್ ಇವತ್ತು ಅನ್ಕೊಳ್ತೀವಿ ಹೊಲದಾಗ ಕುಂಡಿರ್ಬೇಕಾಗಿತ್ತ, ಹೊಲದಾಗ ಏನು ನಾವ್ ಇವತ್ತು ಕೆಲಸ ಇಲ್ಲ ಅಂತ ರೋಡ್ ಮ್ಯಾಗ ಕೂತೀವಿ. ಕಾರಣ ಏನಂತಂದ್ರ ನಮ್ಮ ಕಬ್ಬಿಗೆ ನಾವು ಬೆಲೆ ಬೇಕಾಗಿತ್ತು ಅನ್ನುವಂಥ ಕಾರಣಕ್ಕೋಸ್ಕರ ಬಂಧುಗಳೇ, 3500 ಅನ್ನುವಂಥ ನಿಮ್ ತಲೆಯಾಗ ಇಟ್ಕೊಂಡ್ಕೊಂಡ್ರೆ ನಾವು ಯಾರನ್ನ ಇಲ್ಲಿ ಕರೆದು ಹೇಳ್ಬೇಕಾಗಿತ್ತು ಅವ್ರು ಬಂದು ನಿಜವಾಗ್ಲೂ ಹೇಳ್ತಾರ, ನಮ್ಗೆ ನ್ಯಾಯ ಸಿಗ್ತೈತಿ ಅಂತ ಭಾವಿಸ್ಕೊಳ್ತೀವಿ. ಸೊ ಒಂದ್ಸರಿ ಜಯಘೋಷ ಕೊಡ್ರಿ. ಜೈ ಜವಾನ್, ಜೈ ಜವಾನ್, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಈಗ ತಾನೇ ಬಂದಂತ ನಮ್ಮ ಅಡ್ವೊಕೇಟೆಡ್ ನಿತೀಶ್ ಪಟ್ಟಣ್ ಸರ್ ಒಂದ್ ನಾಲ್ಕು ಮಾತುಗಳನ್ನ ಹಂಚ್ಕೋಬೇಕಂತ ಕೇಳ್ಕೊತಾ ಇದ್ದೀನಿ. ಅವರಿಗೂ ಕೂಡ ಈ ಒಂದು ವೇದಿಕೆಗೆ ಸ್ವಾಗತ.
ದಯಮಾಡಿ ಇನ್ನು ಅವರಿಗೆ ಮಾತಾಡ್ಲಾಕ ಅವಕಾಶ ಕೊಡೋಕ್ಕಿಂತ ಮುಂಚಿತವಾಗಿ ಅಥಣಿ PSI ಸಾಹೇಬ್ರು ಬಂದಾರ ಅನ್ನಂಗೆ ಆಯ್ತು. ಆಯ್ತು ಸಾಹೇಬ್ರ, ನಾವು ಒಂದು ಸ್ವಲ್ಪ ಕೆಂಪಾಡ್ ಫ್ಯಾಕ್ಟ್ರಿ ತನಕ ಹೋಗ್ಬೇಕಾಗೈತಿ. 5 ದಿನ ಆತ್ ರೈತರು ಕಬ್ಬ ಕಳಿಸ್ಯಾರ, ಅದಕ್ಕೆ ಆಟ ಇಲ್ಲ, ಧಾರಣೆ ಇಲ್ಲ. ಆ ಕಬ್ಬಿಗೆ 3500 ರೂಪಾಯಿ ಇಂದ ರೊಕ್ಕ ಇಸ್ಕೊಂಡ್ ಬರ್ಲಾಕ ನಾ ಕೆಂಪಾಡ್ ಫ್ಯಾಕ್ಟ್ರಿಗೆ ಹೊಂಟೀನಿ. ಅದ್ರ ಕಾನೂನು ಅವಕಾಶ ಐತೋ ಇಲ್ಲೋ ದಯಮಾಡಿ ವೇದಿಕೆಗೆ ಬಂದು ಹೇಳ್ಬೇಕು. ನೀವು ಇಲ್ಲ ಅಂದ್ರೂ ನಾ ಹೋಗಾವ ಅದನು, ಐತಿ ಅಂದ್ರೂ ಹೋಗಾವ ಅದನು. ಅವ್ರ ಮಾಲಕರ ಜೋಡಿ ಮಾತಾಡ್ರಿ, ಫ್ಯಾಕ್ಟ್ರಿಯಾಗ ಗಾಡಿ ಅದಾವ, ಫ್ಯಾಕ್ಟ್ರಿ ಅಂದ್ ಹೊರಗೆ ಬಂದ್ರ ಸುಡ್ತಾವು, ಫ್ಯಾಕ್ಟ್ರಿಯಾಗ ತರಬತ್ ಹೇಳ್ರಿ, ಅದ್ರ ತೂಕ ಮಾಡಿಸ್ರಿ, ರೊಕ್ಕ ಎಸ್ಕೊಡ್ರಿ. ನಿಮಗೆ ಎಷ್ಟು ಕೇಳ್ತೀನಿ, ಬರೀ ಅಲ್ಲಿ ನಾವು ಅಷ್ಟ ಹೊಂಟಿಲ್ಲ.
ಎಲ್ಲಾ ರೈತರು ಬ್ಯಾಡ್ರಿ, ಒಂದಿಬ್ರು ವಕೀಲರು, ಒಂದ್ ನಾಲ್ಕು ಮಂದಿ ಹೋರಾಟಗಾರರು. ಏನು ಮುಗಿಸ್ಕೊಂಡ್ ಬರ್ಲಾಕ್ ಹೊಂಟಿಲ್ಲ. ಎಲ್ಲಾ ಬೇಕಾದ್ರೆ ನಾ ಇಲ್ಲೇ ಇರ್ತೀನಿ. ಇದ್ರ ಮುಖಾಂತರ ಯಾರು ಬೇಕಾದವ್ರು ಹೋಗ್ಲಿ, ಕಾನೂನು ಬಲ್ಲವರು, ಮೀಡಿಯಾದವರು, ಒಂದ್ ನಾಲ್ಕು ಮಂದಿ ರೈತರು, ಒಂದಿಬ್ರು ಮೂರು ಮಂದಿ ವಕೀಲರು, ಅದು ಸಮ್ಮುಖದಾಗ ಆ ಫ್ಯಾಕ್ಟ್ರಿ ಮಾಲಕ್ ಒಪ್ಕೋಬೇಕು. ತಪ್ಪು ಒಪ್ಪಿಗೆ ಬರ್ಕೊಂಡು ಈಗೇನ್ ಕಬ್ಬ ನಾನು ಫ್ಯಾಕ್ಟ್ರಿ ತಂದಿಲ್ಲ, ಅದಕ್ಕೆ 3500 ಕೊಡ್ತನು. ಮುಂದೆ ಫ್ಯಾಕ್ಟ್ರಿ ಚಾಲೂ ಆದ ಬಳಕ ಮುಂದೆ ಕಬ್ಬ ಜಗ್ತನು, ಅನಕ ತನಕ ಜಗ್ಗಂಗಿಲ್ಲ. ಈ ನಿರ್ಧಾರ ಆಗೋ ತನಕ 10 ಮಿನಿಟ್ ಟೈಮ್ ಕೊಟ್ಟಿದ್ನಿ, ಈಗ 15 ಮಿನಿಟ್ ಆತು. ಇನ್ನೊಂದು 5 ಮಿನಿಟ್ ಕೊಡ್ತೇನ್ರಿ ಸಾಹೇಬ್ರ. ಯಾಕಂದ್ರೆ ಮನೆಯಿಂದ ಫೋನು ಬರ್ಲಾತೈತಿ, ಒಂದ್ 5 ಮಿನಿಟ್ ಮನೆಗೆ ಹೋಗಿ ಎಮ್ಮೆ ಹಿಂಡಿ ಬರ್ಬೇಕಾಗೈತಿ. ನಾನು ಅನ್ಕ ತನಕ ಇದನ್ನ ಕೆಂಪಾಡ್ ಮುಗಿಸ್ಕೊಂಡ್ ಎಮ್ಮೆ ಹಿಂಡಾಕ್ ಹೋಗ್ಬೇಕಾಗೈತಿ. ಯಾಕಂದ್ರೆ ಅಡಚಣೆ ಐತ್ರಿ. ನಮ್ಮ ಅಣ್ಣ ಬರ್ಲಾತೇನೆ ಈಗ ಅನ್ಕ ತನಕ ಹೋರಾಟಕ್ಕ. ಅವ ಬಂದಂದ್ರ ನಾ ಹೋಗ್ತನು, ಅವ ಬಂದಂದ್ರ ನಾ ಇರ್ತನು. ಅದಕ್ಕೇನೈತಿ, ಹೋರಾಟ ಯಾಕ ಸ್ಥಗಿತಗೊಳಿಸಿಲ್ಲ. ಮುಂದಿನ ನಿರ್ಧಾರ ಅಧ್ಯಕ್ಷರು ಮಾತಾಡೋರ್ದಾರ ವಕೀಲರು, ಅವ್ರು ಒಂದಿಟ್ಟ ಮಾತಾಡ್ಲಿ ಅಂತ ಹೇಳಿ ನಾನು ಅನ್ಸುತ್ತೆ.
Hello hello. ಮೊಟ್ಟ ಮೊದಲು ಬುದ್ಧ, ಬಸವ, ಅಂಬೇಡ್ಕರ್ ಅನ್ನು ಮನೆದಲ್ಲೂ ನೆನೆದು ನಮ್ಮ ಅನ್ನದಾತ ರೈತವರಿಗೆ, ನಮ್ಮ ಅನ್ನದಾತ ರೈತವರಿಗೆ ನನ್ನ ಶಿಷ್ಟಾಂಗ ನಮಸ್ಕಾರ ಹೇಳುತ್ತಾ, ಜೈ ಜವಾನ್, ಜೈ ಜವಾನ್. ನೋಡ್ರಿ, ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ, ರೈತರು ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಆದ್ರೂ ರೈತನ ಈಗ ರಸ್ತೆ ಮೇಲೆ ಬರೋ ಹಾಗೆ ಮಾಡಿದ್ದಾರೆ. ರೈತ ದೇಶದ ಬೆನ್ನೆಲುಬು ಹೇಳ್ತಾರೆ, ಆದ್ರೆ ನಾವು ರಸ್ತೆ ಮೇಲೆ ಕೂತಿದ್ದೇವೆ. ಆದ್ರೂ ಈಗ ರೈತ ರಸ್ತೆ ಮೇಲೆ ಕೂತಿದ್ದಾನಂದ್ರೆ ಇದೊಂದು ಇತಿಹಾಸ, ಇದೊಂದು ಇತಿಹಾಸ ಆಗ್ತದೆ. ನಾನು ಗುರ್ಲಾಪುರ ಕ್ರಾಸ್ ಅಲ್ಲಿ ಹೋಗಿದ್ದೆ, ಲಕ್ಷಗಟ್ಟಲೆ ಜನ, 4-5 ದಿವಸ ಆಯ್ತು, ತಮ್ಮ ಮನೆ ಮಾರ ಹೆಂಡ್ರ ಮಕ್ಕಳು ಎಲ್ಲಾರು ಬಿಟ್ಟು ರಸ್ತೆ ಮೇಲೆ ಬೀದಿ ಇಳಿದಿದ್ದಾರೆ. ಯಾಕೆ? ಯಾಕಂದ್ರೆ ನಮ್ಮದೇ ಆದಂತ ಬೆಳೆದಂತ ಕಬ್ಬಿನ ಬೆಲೆಗೆ ನೀವು ಸರಿಯಾದ ಬೆಲೆ ಕೊಡಿ ಕೇಳ್ತಾ ಇದ್ದಾರೆ. ಅದು ಕಾನೂನು ರೀತಿ ಅವ್ರದ್ದು ಹೋರಾಟ ಸರಿ ಇದೆ. ಯಾಕಂದ್ರ ಒಂದು ಸೂಜಿ ರೇಟ್ ಒಂದ್ ವರ್ಷ ಬಿಟ್ರಂದ್ರ ಮತ್ತೊಂದು ವರ್ಷಕ್ಕೆ ರೇಟ್ ಹೆಚ್ಚು ಮಾಡ್ತೀರಿ. ಬಂಗಾರ ರೇಟ್ 30-35 ಸಾವಿರ ಇದ್ದದ 1,30,000 ಆಗೈತಿ. ಈಗ ಒಬ್ಬ ರೈತ ಒಂದ್ ಮನ್ಯಾಗ ಒಂದ್ ಒಳ್ಳೆ ಕಾರ ಒಂದ್ ಹುಡುಗಿನ ಮದ್ವಿ ಮಾಡಿ ಕೊಡ್ಬೇಕಾದ್ರ ಒಂದ್ ತೊಲಿ ಬಂಗಾರ ಹಾಕ್ಬೇಕು. ಒಂದ್ ತೊಲಿ ಬಂಗಾರ ಹಾಕ್ಬೇಕಾದ್ರೆ 1,30,000 ರೂಪಾಯಿ ಕೊಡ್ಬೇಕು. ಅದಕ್ಕ ರೈತ ಕೇಳ್ತಾ ಇರೋದು 3500. ಅದು ಕಾನೂನು ರೀತಿ ಇರುವ ಬೆಲೆನೇ ಇದೆ. ಆದರೆ ಒಂದು ಏನಿಲ್ಲ, ನಮ್ಮ ಸಿಸ್ಟಮ್ ಏನಾಗಿದೆ ಅಂದ್ರ, ಏನಿವು ಕಾರ್ಖಾನೆಗಳು ಅದಾವಲ್ಲ, ಕಬ್ಬಿನ ಕಾರ್ಖಾನೆಗಳು, ಇವು ಆ ಕಬ್ಬಿನ ಕಾರ್ಖಾನೆ ಮಾಲೀಕರೆಲ್ಲ ರಾಜಕಾರಣಿಗಳಿದ್ದಾರೆ.
ಕಬ್ಬಿನ ಕಾರ್ಖಾನೆ ಮಾಲೀಕರೆಲ್ಲ ರಾಜಕಾರಣಿಗಳು ಇರೋದ್ರಿಂದ ಆ ಮೂರೂ ಪಕ್ಷ ಒಂದೇ ನಾಣ್ಯದ ಎರಡು ಮುಖ ಇದ್ದಂಗ ಅವರು. ಆ ಮೂರೂ ಪಕ್ಷದವರು ರಾಜಕಾರಣಿ ಮಾಡಾಕ ಅಷ್ಟೇ ರಾಜಕಾರಣಿ ಮಾಡ್ತಾರೆ, ಆದ್ರ ಬಿಸ್ನೆಸ್ ಮಾಡೋ ಟೈಮ್ದಾಗ ಅವರೆಲ್ಲ ಒಂದ್ ಅಂತ ಹೇಳ್ತಾರೆ. ಈಗ 5 ದಿವಸ ಆಯ್ತು ಇದೇ ನಡ್ದೈತಿ. ಈಗ ಅವರೆಲ್ಲ ಒಂದಾಗಿದ್ದಾರೆ. ರೈತರ ತಮ್ಮ ಬಾಳಿಕೆ ಬಂದ್ ಮಾಡ್ರು. ಇಲ್ಲಿ ಏನ್ ಹೇಳೋದು ಕೇಳ್ರಿ. ಈಗ ಇವತ್ ಕೇಳಿಲ್ಲ ಅಂದ್ರೆ ನಾಳೆ ಮತ್ತೊಮ್ಮೆ ಕೇಳಕ್ ಆಗಲ್ಲ. ಇವತ್ತಿನ ಹೋರಾಟ ಎಲ್ಲ ಇದು ಫೇಲ್ ಆಯ್ತಂದ್ರ ಅವ್ರ ಏನ್ ಮಾಡಿದಾರು, ಒಂದ್ ದಿವ್ಸ ಕುಡ್ತಾರೆ, 2 ದಿವ್ಸ ಕುಡ್ತಾರೆ, 3 ದಿವ್ಸ ಕುಡ್ತಾರೆ, ತಾನೇ ಎದ್ದು ಹೋಗಿ ಕಳಿಸ್ತಾರ ತಿಳಿದಾರ ಅವರೆಲ್ಲಾರು ಈ ಸಲ. ಅದಕ್ಕೆ ಈ ಸಲ ರೈತರು ಒಟ್ಟ ಗಟ್ಟಿಯಾಗಿ ನಿಲ್ಬೇಕು. ನಮ್ಮ ಅಥಣಿ ವಕೀಲ ಸಂಘ ನಿಮ್ಗೆಲ್ಲಾರ್ಗಿ ಸಪೋರ್ಟ್ ಐತೆ. ನಮ್ಮ ಅಥಣಿ ವಕೀಲ ಸಂಘ ಯಾವ ಕೇಸ್ ಆಗಲಿ ಏನಾಗಲಿ ನೀವು ಒಟ್ಟ ಇದು ಮಾಡಕ್ ಹೋಗ್ಬೇಡ್ರಿ. ಅಲ್ಲಿ ಗುರ್ಲಾಪುರ ಕ್ರಾಸ್ ಸಂಘ ಬಂದ್ ಹೇಳಿದಾರು, ಇಲ್ಲಿ ಅದನ್ನ ಹೇಳ್ತಾ ಇದ್ದೇವು. ನಮ್ಮ ವಕೀಲರ ಸಂಘ ನಿಮಗ್ ಫುಲ್ ಸಪೋರ್ಟ್ ಐತಿ. ನಿಮ್ಗ್ ನ್ಯಾಯ ಬೆಲೆ ಸಿಗುತ್ತಕ ನಾವು ಕೋರ್ಟ್ ಚಾಲು ಮಾಡ ಇಲ್ಲ. ಯಾಕೆ ಚಾಲು ಮಾಡ ಇಲ್ಲ ಅಂದ್ರ ವಕೀಲರು, ಡಾಕ್ಟರು, ವ್ಯಾಪಾರಸ್ಥರಿಗೆ ರೈತರು ಬರ್ಲಿಲ್ಲ ಅಂದ್ರೆ ನಮ್ಗೆ ನಡೀದಂಗ. ನೀವೇ ನಮ್ ದೇವ್ರ, ರೈತರಂದ್ರ ನಮ್ ದೇವ್ರ. ನಿಮ್ಗೆ ಒಳ್ಳೇದಾಗ್ಲಿಲ್ಲ ಅಂದ್ರೆ ನಮ್ಗೆ ಹೆಂಗ್ ಒಳ್ಳೇದಾಗ್ತೈತಿ? ನಿಮ್ಗೆ ಒಳ್ಳೇದಾಗ್ಲಿಲ್ಲ ನಮ್ಗೆ ಒಳ್ಳೇದಾಗಲ್ಲ. ನಿಮ್ಗೆ ಒಳ್ಳೆ ಬೆಲೆ ಕೊಡ್ಬೇಕವ್ರ. ಅವಾಗ ಕೋರ್ಟ.